ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಗುರುಚರಿತ್ರೆ ಅಧ್ಯಾಯ 30, ಜೀವನ ಮರಣಗಳ ಅರ್ಥಾನುಸಂಧಾನ. ಸಿದ್ಧಯೋಗಿಯು ಗುರುಗಳ ಮಹಿಮೆಯ ನಿರೂಪಣೆಯನ್ನು ನಾಮಧಾರಕನಿಗೆ ಮುಂದುವರೆಸಿದರು. ಗಾಣಗಾಪುರದಲ್ಲಿ ಗೋಪಿನಾಥ ಸತ್ವಲೇಕರ ಎಂಬ ಪರಮ ದತ್ತ ಭಕ್ತರು ವಾಸಿಸುತ್ತಿದ್ದರು. ಅವರಿಗೆ ಹಲವು ಮಕ್ಕಳು ಜನಿಸಿದ್ದರೂ ಅವುಗಳು ಕ್ಷಣಾರ್ಧದಲ್ಲೇ ಪ್ರಾಣ ತ್ಯಜಿಸುತ್ತಿದ್ದವು. ನಂತರ ಅವರು ಗುರು ದತ್ತಾತ್ರೇಯರ ವ್ರತವನ್ನು ಆಚರಿಸಿದಾಗ ಗುರುಗಳ ಆಶೀರ್ವಾದದಿಂದ ಒಬ್ಬ ಪುತ್ರನು ಜನಿಸಿದನು. ಆ ಮಗುವಿಗೆ ದತ್ತ ಎಂದು ನಾಮಕರಣ ಮಾಡಲಾಯಿತು. ದತ್ತನು ತುಂಬಾ ಚುರುಕಾದ ಮತ್ತು ಆರೋಗ್ಯವಂತ ಹುಡುಗನಾಗಿದ್ದನು. ಪೋಷಕರು ಅವನ ವಿವಾಹವನ್ನು ಗೌರವಾನ್ವಿತ ಕುಟುಂಬದ ಸಾವಿತ್ರಿ ಎಂಬ ಯುವತಿಯೊಂದಿಗೆ ನೆರವೇರಿಸಿದರು. ಸ್ವಲ್ಪ ದಿನಗಳ ಬಳಿಕ ದತ್ತನು ತೀವ್ರ ಆರೋಗ್ಯ ಸಮಸ್ಯೆಗೆ ಒಳಗಾದನು. ಅವನ ಆರೋಗ್ಯವನ್ನು ಸುಧಾರಿಸಲು ಪೋಷಕರು ಹಾಗೂ ಅತ್ತೆ ಮಾವಂದಿರು ತಮ್ಮ ಶಕ್ತಿ ಮೀರಿ ಪ್ರಯತ್ನಿಸಿದರು. ಔಷಧೋಪಚಾರಗಳು, ಪೂಜೆ ಪಾಠಗಳು ಯಾವುದೂ ಫಲಕಾರಿಯಾಗಲಿಲ್ಲ. ಕೊನೆಗೆ ವೈದ್ಯರು ದತ್ತನು ಹೆಚ್ಚು ದಿನ ಬದುಕುವ ಸಾಧ್ಯತೆ ಇಲ್ಲ ಎಂದು ತಿಳಿಸಿದರು. ದತ್ತನ ಪತ್ನಿ ಸಾವಿತ್ರಿಗೆ ಗುರುಗಳಲ್ಲಿ ಅಪಾರ ನಂಬಿಕೆ ಇತ್ತು. ಅವಳು ತನ್ನ ಪತಿ ದತ್ತನನ್ನು ಗಾಣಗಾಪುರಕ್ಕೆ ಕರೆದುಕೊಂಡು ಹೋದಳು. ಅಲ್ಲಿ ಗುರುಗಳ ಆಶ್ರಮವನ್ನು ತಲುಪುವ ಮುನ್ನವೇ ದತ್ತನು ತನ್ನ ಕೊನೆಯುಸಿರೆಳೆದನು. ಪತಿಯ ಮೃತದೇಹದ ಮುಂದೆ ಕುಳಿತುಕೊಂಡು ಅವಳು ಗುರುಗಳನ್ನು ಧ್ಯಾನಿಸಿದಳು. ಆಗ ಗುರುಗಳು ಅಲ್ಲಿ ಸಾಧುವಿನ ರೂಪದಲ್ಲಿ ಪ್ರತ್ಯಕ್ಷರಾಗಿ ಅವಳಿಗೆ ಉಪದೇಶಿಸಿದರು. ಹುಟ್ಟಿದವರಿಗೆ ಸಾವು ಅನಿವಾರ್ಯ. ಈಗ ನೀನು ಆಧ್ಯಾತ್ಮಿಕ ಜೀವನದ ಮಾರ್ಗವನ್ನು ಕಲಿಯುವಂತವಳಾಗು. ಇದು ಪೂರ್ವ ನಿರ್ಧಾರಿತ ಎಂದು ಉಪದೇಶಿಸಿದರು. ಇಲ್ಲಿಗೆ 30ನೇ ಅಧ್ಯಾಯಕ್ಕೆ ಶುಭ ಮಂಗಳವು. ಈ ಅಧ್ಯಾಯದಿಂದ ನಾವು ತಿಳಿಯುವ ಜೀವನ ಪಾಠಗಳು. ಜೀವನ ಮರಣಗಳ ಅನಿವಾರ್ಯತೆಯನ್ನು ನಮಗೆ ಮೌನವಾಗಿ ಬೋಧಿಸುತ್ತದೆ. ಮನುಷ್ಯನು ಎಷ್ಟೇ ಪ್ರಯತ್ನ ಪಟ್ಟರೂ ವಿಧಿಯ ನಿಯಮವನ್ನು ತಪ್ಪಿಸಲು ಸಾಧ್ಯವಿಲ್ಲ. ಆದರೆ ದುಃಖದ ಕ್ಷಣದಲ್ಲೂ ಅಚಲ ಭಕ್ತಿ, ಶ್ರದ್ಧೆ ಮತ್ತು ಶರಣಾಗತಿ ಇದ್ದರೆ ಆ ನೋವು ಕೂಡ ಜ್ಞಾನಕ್ಕೆ ದಾರಿಯನ್ನು ತೋರಿಸುತ್ತದೆ. ಸಾವಿತ್ರಿಯು ತನ್ನ ಪತಿಯ ಮರಣದ ಬಳಿಕವೂ ಕುಸಿದು ಬೀಳದೆ ಗುರುಗಳಲ್ಲಿ ಸಂಪೂರ್ಣ ಶರಣಾಗತಿಯನ್ನು ಹೊಂದಿದಳು. ಇದರಿಂದ ನಮಗೆ ತಿಳಿಯುವುದು, ಭಕ್ತಿ ಫಲಕ್ಕಾಗಿ ಅಲ್ಲ, ಶಾಂತಿಗಾಗಿ ಇರಬೇಕು. ನಷ್ಟವೂ ಜೀವನದ ಪಾಠವೇ. ಅದನ್ನು ಸ್ವೀಕರಿಸುವ ಮನಸ್ಸೇ ಆತ್ಮೋನ್ನತಿಯ ಮೊದಲ ಹೆಜ್ಜೆ.
ಜೀವನ ಕ್ಷಣಿಕ, ಆತ್ಮ ಶಾಶ್ವತ. ದುಃಖ ಬಂದಾಗ ದೇವರನ್ನು ಪ್ರಶ್ನಿಸುವ ಬದಲು ಆ ಅನುಭವ ನಮಗೆ ಏನು ಕಲಿಸುತ್ತಿದೆ ಎಂಬುದನ್ನು ಅರಿಯಬೇಕು. ಧನ್ಯವಾದಗಳು. ಶ್ರೀ ದತ್ತಾತ್ರೇಯಾರ್ಪಣಮಸ್ತು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ ಜೀವನ ಜಾತ್ರೆ. ಸರ್ವೇ ಜನ ಸುಖಿನೋ ಭವಂತು.